Shreevari Kannada vykarana ಚಾನಲ್ಗೆ ಸ್ವಾಗತ. ನಾಲ್ಕನೇ ತರಗತಿಯ ಸವಿ ಕನ್ನಡದ ಪಾಠ ಕಾಡಿನಲ್ಲೊಂದು ಸ್ಪರ್ಧನ ಸ್ಪರ್ಧೆ ನಾವು ಇನ್ನು ಕಂಟಿನ್ಯೂಷನ್ನ ಮಾಡೋಣ. ಅರ್ಧ ಮಾಡಿದ್ದೆ ಲಾಸ್ಟ್ ಕ್ಲಾಸಲ್ಲಿ. ಓಕೆ. ಆನೆ, ಆನೆ ಎಲಿಫೆಂಟ್. ಅಬ್ಬಾ, ಚೀಟಿಯಲ್ಲಿ ನನಗೆ ಇಷ್ಟವಾದ ವಿಷಯ ರೇಡಿಯೋ ಬಂದಿದೆ. ಚೀಟಿಯಲ್ಲಿ ನನಗೆ ಏನು ಬಂದಿದೆ? My favourite subject ಯಾವುದು ಬಂದಿದೆ? ಟಿಕೆಟ್. ಯಾವುದು? ರೇಡಿಯೋ ಬಂದಿದೆ. ರೇಡಿಯೋ ಬಗ್ಗೆ ಅದು ಹೇಳ್ತಾ ಇದೆ. ರೇಡಿಯೋ ಬಗ್ಗೆ ಏನು ಹೇಳ್ತಾ ಇದೆ? ರೇಡಿಯೋ ಒಂದು ಸಂಪರ್ಕ ಸಾಧನ. Radio is a communication device ಅಲ್ವಾ, ಸಂಪರ್ಕ ಸಾಧನ. ನಿಮ್ಮ ಅಜ್ಜಿ ಕಾಲದಲ್ಲಿ, ತಾತ ಕಾಲದಲ್ಲಿ ನೋಡ್ಬೋದು ರೇಡಿಯೋ. ಇವಾಗ ಮೊಬೈಲ್ಗಳಲ್ಲಿ ರೇಡಿಯೋ ಇದೆ, ಎಫ್ ಎಮ್ ಇದೆ, ninety eight point ninety one point ಆ ಥರ. ರೇಡಿಯೋ ಕಂಡುಹಿಡಿದವರು Marconi. Who radio was radio was invented by Marconi. ಇದರಲ್ಲಿ ಏನಿರುತ್ತೆ ರೇಡಿಯೋದಲ್ಲಿ? ನಾವೇನೇನು ಕೇಳಬಹುದು? ಚಿಂತನ, ಕೃಷಿ, ಸಮಾಚಾರ, ಶಿಕ್ಷಣ ವಾರ್ತೆ, ಕ್ರೀಡೆ, ಸಂದರ್ಶನ, ರಾಜಕೀಯ, ಮನರಂಜನೆ, ಚಿತ್ರಗೀತೆ, ವಾರ್ತೆ ಇತ್ಯಾದಿ ಕಾರ್ಯಕ್ರಮಗಳು ಪ್ರಸಾರವಾಗುತ್ತವೆ. ನಾವು ರೇಡಿಯೋದಲ್ಲಿ ಏನು ಕೇಳಬಹುದು ಅಂದರೆ ಎಜುಕೇಷನ್ಗೆ ಸಂಬಂಧಪಟ್ಟಿದ್ದು, ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಿದ್ದು, sports, interview, politics, entertainment, film, songs, news etcetera ನಾವು ಬ್ರಾಡ್ಕ್ಯಾಸ್ಟಲ್ಲಿ ಕೇಳಬಹುದು. ನೋಡೋಕ್ಕಾಗಲ್ಲ, ಜಸ್ಟ್ ಕೇಳ್ಬೋದು. ದೇಶ ವಿದೇಶದ ಸಮಾಚಾರವನ್ನು ತಕ್ಷಣವೇ ಇದರ ಮೂಲಕ ತಿಳಿಯಬಹುದು. ದೇಶ ವಿದೇಶದಲ್ಲಿ ಏನೇನು ನಡೀತಾ ಇದೆ ಅಂತ ನಾವು ರೇಡಿಯೋ ಮುಖಾಂತರ ತಿಳ್ಕೊಬೋದು. Foreign news can be known instantly through it. ಇದರಲ್ಲಿ ಪ್ರಸಾರವಾಗುವ ಚಿನ್ನರ ಚುಕ್ಕಿ, ಚುಕ್ಕಿ ಚಿನ್ನ ಮತ್ತು ಕೇಳಿ ಕಲಿ ಕಾರ್ಯಕ್ರಮಗಳು ಎಂದರೆ ನನಗೆ ಅಚ್ಚುಮೆಚ್ಚು. ಸೊ ನಾವು ಓದ್ತಾ ಇರುವಾಗ ಸಹ ಚಿನ್ನರ ಚುಕ್ಕಿ, ಚುಕ್ಕಿ ಚಿನ್ನ, ಕೇಳಿ ಕಲಿ ನಮಗೂ ಇತ್ತು. ಆದರೆ ಇವಾಗ ನಾವು ಪಾಠ ಮಾಡ್ತಾರೋ ಮಕ್ಕಳಿಗೆ ಅದು ನಾವು ಪ್ರೈವೇಟ್ ಅಲ್ವಾ, ಅದಕ್ಕೋಸ್ಕರ ನಮ್ಮ ಸ್ಕೂಲಲ್ಲಿ ಅದೆಲ್ಲ ಅಲೋ ಇಲ್ಲ, ಅದೆಲ್ಲ ಇಲ್ಲ. ಸೊ ಗೌರ್ಮೆಂಟ್ ಸ್ಕೂಲಲ್ಲಿ I think ಇರ್ಬೋದೇನೋ ಅಲ್ವಾ. ಬಟ್ ನಮ್ಮ ಒಂದು ಏನಿತ್ತು education, that is a good time. ಇವಾಗ ಎಜುಕೇಷನ್ ಇದೆ, ಏನು ಮಾಡೋದು ಅಲ್ವಾ. ಚಿರತೆ, ಚೀತಾ. ನನಗೆ ರೈಲು ವಿಷಯ ಸಿಕ್ಕಿದೆ. I got the train thing. ಯಾವುದು ಟಿಕೆಟ್ ಸಿಕ್ಕಿದೆ ನನಗೆ ಅಂದರೆ ಟ್ರೈನ್. ಓಹೋ, ವಾವ್. ನನಗಿಂತ ವೇಗವಾಗಿ ಚಲಿಸುವ ಉದ್ದವಾದ ವಾಹನವಿದು. It is a longer vehicle that moves faster than me. ನನಗಿಂತ ಫಾಸ್ಟಾಗಿ ಓಡುತ್ತೆ. ಇದು ಕಂಬಿಗಳ ಮೇಲೆ ಮಾತ್ರ ಚಲಿಸುತ್ತದೆ. It is it runs only on rails tracks. ರೈಲಿನಲ್ಲಿ ಒಮ್ಮೆಗೆ ಹೆಚ್ಚು ಪ್ರಯಾಣಿಕರು ಪ್ರಯತ್ನಿಸ ಪ್ರಯಾಣಿಸಬಹುದು ಅಲ್ವಾ. ರೈಲಿನಲ್ಲಿ ನಾವು ಒಟ್ಟಿಗೆ ಎಷ್ಟು ಜನ ಸಾವಿರ ಸಾವಿರ ಸಾವಿರದ ಮೇಲೇ ಪ್ರಯಾಣ ಮಾಡಬಹುದು ಅಲ್ವಾ.
ಸರಕುಗಳನ್ನು ಸಾಗಿಸಬಹುದು. Goods can be transported. ರೈಲಿನಲ್ಲಿ ಶೌಚಾಲಯ, ಕುಡಿಯುವ ನೀರು, ಊಟ, ತಿಂಡಿ, ಮಲಗುವ ವ್ಯವಸ್ಥೆ ಇರುತ್ತದೆ. In train we can see train has toilets, drinking water, meals, snacks, sleeping arrangements. ಈಗ ರೈಲು ಪ್ರಯಾಣ ಸುಖಕರ ಹಾಗೂ ಅದರ ದರವೂ ಕಡಿಮೆ ಎಂದು ಹೇಳಿತು. ಇವಾಗ ರೈಲ್ದು ಏನಿದೆ, ಕಡಿಮೆ ಇದೆ ಅಲ್ವಾ, ಅದರದ್ದು ಪ್ರೈಸ್ ಕಡಿಮೆ ಇದೆ ಅಂತ ಹೇಳ್ತಾ ಇದೆ. ನವಿಲು, ನವಿಲು ಪಿಕಾಕ್. ಮನುಷ್ಯ ಹಕ್ಕಿಗಳು ಹಾರುವುದನ್ನು ಕಂಡು ತಾನೂ ಹಾರಬೇಕೆಂದು ಈ ವಿಮಾನವನ್ನು ಕಂಡುಹಿಡಿದನು. ಮನುಷ್ಯ ತಾನು ಹಾರಬೇಕು ನಮ್ಮ ಥರ ಅಂತ ಏನು ಮಾಡ್ದ, ಮನುಷ್ಯ ನಮ್ಮನ್ನು ನೋಡಿ ಕಾಪಿ ಮಾಡಿದ್ದಾನೆ ಅಂತ ಹೇಳ್ತದೆ ಯಾರು? ನವಿಲು. Man saw the bird fly and invented his plan to fly ಅಂತ ಹೇಳ್ತಾ ಇದೆ. ಅದನ್ನು ನಿಜನೇ ಅಲ್ವಾ? ವಿಮಾನವು ವಾಯು ಮಾರ್ಗದಲ್ಲಿ ಚಲಿಸುತ್ತದೆ. An airplane moves on an airway. ಇದರ ಮೂಲಕ ಕಡಿಮೆ ಸಮಯದಲ್ಲಿ ಬಹಳ ದೂರ ಪ್ರಯಾಣಿಸಬಹುದು ಅಲ್ವಾ? ನಾವು ಕಡಿಮೆ ಸಮಯದಲ್ಲಿ ಬಹಳ ದೂರ ಸಮ್ ನಾವು ಟ್ರಾವೆಲ್ ಮಾಡ್ಬೋದಲ್ವಾ? It can travel a long distance in a short time. ಇದರ ಮೂಲಕ ಕಡಿಮೆ ಸಮಯದಲ್ಲಿ ಬಹಳ ದೂರ ಪ್ರಯಾಣಿಸಬಹುದು. ದೆ ಜನರು ದೇಶ ವಿದೇಶಗಳಿಗೆ ಹೋಗುವಾಗ ಹೆಚ್ಚಾಗಿ ವಿಮಾನದಲ್ಲಿ ಸಂಚರಿಸುತ್ತಾರೆ. ನಾವು ಫಾರಿನ್ಗೆ ಹೋಗಬೇಕು ಅಂದರೆ ನಾವು ವಿಮಾನದಲ್ಲಿ ಹೋಗಬೇಕು. We can't ನಡ್ಕೊಂಡು ಹೋಗೋಕ್ಕಾಗುತ್ತೆ? ಆಗಲ್ಲ. ನನಗೆ ವಿಮಾನ ಪ್ರಯಾಣವೆಂದರೆ ತುಂಬ ಇಷ್ಟ. ನವಿಲು ಹೇಳ್ತದೆ, ನನಗೆ ವಿಮಾನ ಪ್ರಯಾಣ ಅಂದರೆ ತುಂಬ ಇಷ್ಟ. I love air travel. ಆದರೆ ಇದರ ದರ ದುಬಾರಿ ಎಂಬುದೇ ನನಗೆ ಬೇಸರವಾಗಿದೆ. Because but I I I hate that it is a it is expensive ಅಂತ ಹೇಳ್ತಾರೆ. ನೆಕ್ಸ್ಟ್ ಕರಡಿ. ನನಗೆ ಸಿಕ್ಕ ವಿಷಯ ಹಿಮಾಲಯ. What I got was the Himalayas. ಇದು ಅತ್ಯಂತ ಎತ್ತರವಾದ ಪರ್ವತ. ನಿಮಗೆ ಗೊತ್ತೇ ಇದಲ್ವಾ ಹಿಮಾಲಯ ಪರ್ವತ ಎಷ್ಟು ದೊಡ್ಡದಿದೆ ಅಂತ. It is the highest mountain. ಭಾರತದ ಉತ್ತರ ಭಾಗದಲ್ಲಿದ್ದು ಹಿಮದಿಂದ ಕೂಡಿದೆ. ಇದು ಭಾರತದ ಉತ್ತರದಲ್ಲಿದೆ, ನಾರ್ತಲ್ಲಿದೆ. It is covered with the with snow. ಶತ್ರುಗಳು ನಮ್ಮ ದೇಶಕ್ಕೆ ಬರದಂತೆ ಇದು ತಡೆದಿದೆ ಅಲ್ವಾ? ಪಾಕಿಸ್ತಾನ ಇದೆ ಅದ್ರ ನೆಕ್ಸ್ಟು. ಸೊ ಶತ್ರುಗಳು ನಮ್ಮ ದೇಶಕ್ಕೆ ಅಟ್ಯಾಕ್ ಮಾಡದೇ ಇರೋ ಥರ ಅದು ತಡೆಯುತ್ತೆ. ಇಲ್ಲಿ ಹುಟ್ಟುವ ಗಂಗಾ, ಯಮುನಾ, ಬ್ರಹ್ಮಪುತ್ರ ನದಿಗಳು ಸದಾ ತುಂಬಿ ಹರಿಯುತ್ತವೆ. ಇಲ್ಲಿ ಯಾವ್ಯಾವ ನದಿ ಹರಿಯುತ್ತೆ? ಗಂಗಾ, ಯಮುನಾ, ಬ್ರಹ್ಮಪುತ್ರ.
ತಕ್ಷಣ ತೀರ್ಪುಗಾರ ಕೋತಿಯು ಕರಡಿಯ ಮಹಾರಾಜರೇ, ನಿಮ್ಮ ಸಮಯ ಮುಗೀತು ಎಂದು ಎಚ್ಚರಿಸಿತು. ಅಷ್ಟರಲ್ಲಿ ಏನಾಗುತ್ತೆ? Immediately the referee the monkey warned, your time is up ಅಂತ ಹೇಳ್ತಾ ಇದೆ. ಸರಸರನೆ ಹರಿಯುತ್ತಾ ಒಂದು ಬಂದಿತು. ನೆಕ್ಸ್ಟ್ ಒನ್ ಯಾರ್ದು? ಹೌದು, ಸರಸರನೆ ಹರಿತಾ ಇದೆ. ಓಕೆ, ಹೆಡೆ ಬಿಚ್ಚಿ ಶ್ ಎನ್ನುತ್ತಾ ಎಲ್ಲರನ್ನು ಆಕರ್ಷಿಸುತ್ತೆ. ಹೆಡೆಯನ್ನು ಬಿಚ್ಚಿಬಿಟ್ಟು ಎಲ್ಲರ ಹತ್ರ ಶ್ ಅಂತ ಹೇಳುತ್ತೆ, ಎಲ್ಲರನ್ನು ಆಕರ್ಷಿಸು. ಬಗ್ಗಿ ತಾನೊಂದು ಚೀಟಿಯನ್ನು ಎತ್ತಿಕೊಂಡು ಸುರುಳಿ ಬಿಚ್ಚಿತು. ಓಕೆನಾ? ಅದು ರೋಲ್ ಆಗಿರುತ್ತಲ್ಲ, it is unroll that. ಹಾವು ಬ್ಯಾಂಕ್ ವಿಷಯ ನನಗೆ ಸಿಕ್ಕಿದೆ. I got the bank thing. ಎಲ್ಲರೂ ಬ್ಯಾಂಕ್ನಲ್ಲಿ ಹಣದ ವ್ಯವಹಾರ ಮಾಡುತ್ತೇವೆ. ನಾವೆಲ್ಲ ಬ್ಯಾಂಕಲ್ಲಿ ಏನು ಮಾಡ್ತೀವಿ? Will all do money transaction in bank. ಹನಿ ಹನಿಗೂಡಿದರೆ ಹಳ್ಳ, ತೆನೆ ತೆನೆಗೂಡಿದರೆ ಬಳ್ಳ ಎಂಬ ಉಳಿತಾಯ ಮಾಡಬೇಕು. ನಾವು we should be save our money ಮಾಡಬೇಕಾದ್ರೆ ಹಣ ಇರಿಸಲು ಬೇಕಾ ಬೇಕಾದಾಗ ತೆಗೆದುಕೊಳ್ಳಲು ಈಗ ಉತ್ತಮ ವ್ಯವಸ್ಥೆಯನ್ನು ಎಲ್ಲ ಬ್ಯಾಂಕಿನವರು ಮಾಡಿದ್ದಾರೆ. ಇವಾಗ ನಾವು ಹಣನ ಸೇವ್ ಮಾಡೋಕ್ಕೆ ಮತ್ತು ಅದನ್ನು ಡೆಪಾಸಿಟ್ ಮಾಡೋಕ್ಕೆ, ನಮಗೆ ವಿತ್ಡ್ರಾ ಮಾಡೋಕ್ಕೆ ನಮಗೆ ಏನು ಅವಶ್ಯಕತೆ? ಬ್ಯಾಂಕನ್ನ ಒಂದು ಅವಶ್ಯಕತೆ ಇದೆ. ನಮ್ಮ ಮನೇಲಿಟ್ಟರೆ ಇರಲ್ಲ ಅಲ್ವಾ? ನಮ್ಮ ಕೈಯಲ್ಲಿದ್ದರೂ ಇರಲ್ಲ ಅದು. ನಮ್ಮ ಖಾತೆಯಲ್ಲಿರುವ ಹಣವನ್ನು ಅವಶ್ಯಕತೆ ಇದ್ದಾಗಲೆಲ್ಲ ಬ್ಯಾಂಕಿನಿಂದ ಅಥವಾ ಎ ಟಿ ಎಮ್ ಮೂಲಕ ಹಣ ತೆಗೆದು ಎ ಟಿ ಎಮ್ ವ್ಯವಸ್ಥೆಯು ಹೆಚ್ಚಿನ ಬ್ಯಾಂಕ್ಗಳಲ್ಲಿ ಲಭ್ಯವಿದೆ ಎಂದು ಹೇಳಿ ಕೆಳಗಿಳಿಯಿತು. ಎ ಟಿ ಎಮ್ ಇವಾಗ ನಾವು ಬ್ಯಾಂಕಲ್ಲಾದರೂ ತೆಗೆಸ್ಬೋದು, ದುಡ್ಡು ಬೇಕಾದರೆ ತೆಗೆಸ್ಬೋದು ಬ್ಯಾಂಕಿಂದ ಅಥವಾ ಎ ಟಿ ಎಮ್ಮಿಂದ ಯೂಸ್ ಮಾಡ್ಬೋದು ಅಲ್ವಾ? ಆದರೆ ಇವಾಗ ಚಾರ್ಜಸ್ ಜಾಸ್ತಿ ಇದೆ. ತ್ರೀ ಫೋರ್ ಎರಡು ಮೂರು ಸತಿ ಜಾಸ್ತಿ ತೆಗೆದ್ರೆ ಎ ಟಿ ಎಮ್ಮಿಂದ ದುಡ್ಡು ಕಟ್ಟಾಗುತ್ತೆ, ಏನು ಕಟ್ ಮಾಡ್ತಾರೆ. ರೆಕ್ಕೆ ಬಿಚ್ಚಿ ಹಾರುತ್ತಾ ಕೆಂಪು ಮೂತಿಯ ಗಿಳಿ ಕೊಕ್ಕನಿಂದ ಕೊಕ್ಕಿನಿಂದ ಚೀಟಿಯನ್ನು ಹೆಕ್ಕಿತು. ರೆಡ್ ನೋಸ್ ಪ್ಯಾರೆಟ್ ಏನಾಗುತ್ತೆ, ಅದು ಒಂದು ಮೂತಿಯಿಂದ ಚೀಟಿನ ತೆಗೆಯುತ್ತೆ.